ಹಾಯ್ ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋಗಳನ್ನು ಎಲ್ಲರಿಗಿಂತಲೂ ಮುಂಚೆ ನೋಡಲು ಬೆಲ್ ಐಕನನ್ನು ಪ್ರೆಸ್ ಮಾಡಿ.
ಜಗಪಾಲನ ಅವಿನಾಶನ ಸಮಭಾವನ ಸುಮನೋಹನ ಸಮಭಾವನ ಸುಮನೋಹನ ನಿಗಮಾಗಮೇಶ ಅವತಾರಣಿ ಜಗಪಾಲನ ಅವಿನಾಶನ. ದುರುಳರ ನಳಿಸಿದಿ ಜಯವನ್ನು ಗಳಿಸಿ ಆ ದುರುಳರ ನಳಿಸಿದಿ ಜಯವನ್ನು ಗಳಿಸಿದಿ ಔಷಧಿ ನಿನ್ನಯ ಲೀಲೆ ತೋರಿಸಿದಿ ಭಲೇ ಔಷಧಿ ನಿನ್ನಯ ಲೀಲೆ ತೋರಿಸಿದಿ ಜಗಪಾಲನ ಹಾಗೆ ನಾಶನ ಜಗಪಾಲನ ಜಗಪಾಲನ ಜಗಪಾಲನ. ಚನುಕುಲ ಮಸ್ತಕಮಣಿ ರಂಗ ತ್ರತ್ವ ಸಂಘಟಿತ ಗಾಂಧಿಯ ನಿರ್ಮಿತೋತ್ವ ತುಂಗ ಶೃಂಗಾರ ಸಭಾರಂಗ ಬಹಿರಂಗ ದ್ವಾರದಿ ನಿಂತು ನಿರ್ಭಯದಿಂದ ಮಾತನಾಡಿಸುವ ಆತ್ಮಿಕ ಶಿರೋಮಣಿ ನೀನುದಾರು ನಿನ್ನ ಹೆಸರೇನು?
ದೇವ, ಹಾ, ಹಾ,
ವಿಸ್ತಾರವಾಗಿ ಬಿತ್ತರಿಸು ಗಂಡಿಯ ಸೂತ ಸುಗುಣ ಪ್ರಖ್ಯಾತ.
ಓ ದೇವ, ನಾವು ದಾರಂದರೆ ದಾನವಿಲ್ಲದ ಮನೆ ದೊಡ್ಡದಾದರೇನು, ಪ್ರೇಮವಿಲ್ಲದ ಊಟ ಅಮೃತವಾದರೇನು, ಇಷ್ಟವಿಲ್ಲದ ಸತಿ ರೂಪವತಿಯಾದರೇನು, ಇಷ್ಟವಿಲ್ಲದ ಗಂಡ ಮನ್ಮಥನಾದರೇನು, ಎಳ್ಳಿನೊಳಗೆ ಎಣ್ಣೆ ಇದ್ದಂತೆ ಈ ನಮ್ಮ ಆಶೀರ್ವಾದ ನನ್ನ ಮೇಲೆ ಇರಲು ನನಗೆ ಬಂದಿನ ಭಯವೇನು ದೇವ? ಏಳು ನಮ್ಮ ನಾಮಾಂಕಿತವ.
ಜಲಾಸಾರಥಿ ನಾವು ಧಾರಂದರೆ ವಿಸ್ತಾರದ ಕಾಂತಿ ಪ್ರಶಸ್ತಿ ನಿಸ್ಥೂಲ ಗುಣ ವಸ್ತುಗಳು ಶಿಸ್ತಾಗಿ ತೊಟ್ಟು ಕೊಟ್ಟು ಪೀತಾಂಬರವನ್ನು
ತಾವುದಾರು ದೇವ?
ಹ
ಸಲ್ಲಲಿತ ಅರ್ಥದಲ್ಲಿ ಗಲ್ಲಿಪ ಬಿಲ್ಲು ಬಾಣಗಳ ಉಲ್ಲಾಸದಿಂದ ಪಿಡಿದು ಪುಲ್ಲ ಶರಣಂತೆ ಪ್ರಭಾಕರ ಪ್ರಭಾಸಮಾನ ಸಮಸ್ಥಾನಕ್ಕೆ ರಭಸದಿಂದ ಬಂದವರಂ ಭಾರಂದು ಕೇಳುತ್ತೀಯ.
ಹ ಹ ಹೌದು ದೇವ.
ದುರಿತ ಪರಿಹರಣ ಕರುಣಾಭರಣ ಹರಿಹರ ಗುರು ಚರಣಗಳಿಗೆ ಸ್ಮರಣೆಯನ್ನು ಗೈಯುತ್ತ ಹರುಷದಿಂದ ಕೇಳಲ ಸಾರಥಿ.
ಹ ಚೆನ್ನಾಗಿ ಹೇಳು ದೇವ.
ಅಭ್ರ ಸುಬ್ಬಿತ ದೀಪ್ರ ಹಿಪ್ರಾಮ ಸುಬ್ರತರ್ಹಾಬ್ರ ಹಿಮಾಮಣಿ ಘಟಿಕೋಸ್ತವಿ ಸೌಧವರಾಯಾದ ದಿಕ್ಷಟ ದಿಕ್ಕಟ ಯಾಪ್ತ ಕಲಿತ ದೀಪ್ತ ಸರಿ ಚಂದ್ರ ಚಂದ್ರಿಕಾ ಅಸೀತ ಶಿಲಾ ನಿರ್ಮಿತ ನಿಷೇಂದ್ರ ಸುಂದರ ಸಾಂದ್ರ ನಗರೂಪಮಾನಾದ ಇಂದ್ರಪ್ರಸ್ಥ ಪಟ್ಟಣಾಧೀಶ್ವರನಾಗಿ ಶಾಶ್ವತ ಐಶ್ವರ್ಯ ತೋರದಿ.
ಹ ಹ ಹ ಭೂಪತಿ
ಸಾರಥಿ, ಸ್ತಂಭ ಕೀರ್ತಿಯಲ್ಲಿ ಹಿಂಬುಗಳೇ ಧರ್ಮಗುಣ ಧರಿಸುತ್ತಾ ಸುಖ ಕರ್ಮಗಳನ್ನು ಅನುಸರಿಸಿ ನಿರ್ಮಲಾತ್ಮಕನಾದ ಧರ್ಮರಾಯನೆಂದು ತಿಳಿಯಲೈ ಸಾರಥಿ ಜಾಗೃತಿ.
ಭೀಮಾರ್ಜುನ, ಧರ್ಮವನ್ನು ಪರಿಪಾಲಿಸುವ ಧರ್ಮರಾಜನ ತಾವಾದರೆ ಈ ಸಭಾಸನಕ್ಕೆ ಬಂದ ಕಾರಣವೇನು ರಾಜ ರವಿಗುಣ ತೇಜ?
ಫಲ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಶ್ರೀ ಗಂಗ ಸ್ಮರಿತ ರಂಗತ್ರಯ ಎನ್ನ ವಚನಗಳು ಇಂಗಿತವಾಗಿ ಕೇಳಲ ಮಂಗಳಾತ್ಮಕನಾದ ಸಾರಥಿ.
ಅದೇನು ದೇವ? ಚೆನ್ನಾಗಿ ಹೇಳು ದೇವ.
ಶ್ರೀ ಮಂದಿರ ಸುಂದರ ಮುಖರಾವಿಂದ ಹಿಂದಿರಾಯ ಮಾನ ಜಗದ್ಭಾರ ನಿರ್ಮಾಣ ಚಾತುರ್ಯ ಧುರಿಣ ಅರವಿಂದ ಭವಾದಿ ಬೃಂದಾಕರ ಸಂದೋಹ ವಂದಿತ ಉದಯನಂದಾಕರ ಪ್ರವೀಣ ಸಂತತ ಶ್ರೀ ರಕ್ಷಪಾರಾಯಣ ಶ್ರೀ ಮುದದಿ ನಾರಾಯಣ ಶ್ರೀ ಮುದದಿ ನಾರಾಯಣ ಅಂಶ ಸಂಭೂತ ಭವತಾಪ ವಿಲಾಸ ಸಾಧುಜನ ಉಲ್ಲಾಸ ಹಿಮಲ ಮನೋವಿಕಾಸ ಭೂಸರಳ ವಾದ ಜಾತನೋಡು ಭೂತಳಲ್ಲಿ ಖ್ಯಾತಿ ಪಡೆದ ದುರದಿಗಿರಿ ಚತುರನಾದ ವಿದುರನ ನುಡಿಯ ಮುದದಿಂದ ಕೇಳುವುದಕ್ಕೆ ಬರುಣವಾಗಿ ಕಂಡಿಯ ಸಾರಥಿ, ತಿಳಿಯದೇ ನಾನು ಬಂದ ಸಂಗತಿ.
ಹ ಹ ಹರ ಹ ಹ ಒಳ್ಳೆಯ ಭೂಪತಿ, ಮುಂದಿನ ಸಂಗತಿ
ಕೆಲಾಚಾರ ಹೇಳುವನು ಕೇಳುವ ಒಂದು ವಿಚಾರದ ರೀತಿ.
ಚೆನ್ನಾಗಿ ಹೇಳು ದೇವ.
ಎನ್ನ ಜನಕನಾದ ಧೃತರಾಷ್ಟ್ರನು ಕರೆಸಿದ ಕಾರಣ ನಾ ಹೋದೆನು.
ಹ
ಮಾವನಾದ ಶಕುನಿಯು ತಾಯಾದಿಯಾದ ದುರ್ಯೋಧನು ಪಣವನ್ನು ಇಟ್ಟರು, ಜೂಜವನ್ನು ಆಡಿದರು, ಮೋಸವನ್ನು ಮಾಡಿದರು, ನನ್ನ ಸಕಲ ಸಾಮ್ರಾಜ್ಯವನ್ನೆಲ್ಲ ಕಸಿದುಕೊಂಡರು.
ಹ ಹ ಹ ದೇವ.
ಭಾರತಿ, ಹಾಗಲಿ ನನ್ನ ದುರ್ದೈವ ದೈವವೇ ಲಯವಾಯಿತು, ಕರ್ಮವೇ ಜಯವಾಯಿತು.
ಭೀಮಾರ್ಜುನ, ಹ
ಆದರೆ ಸೃಷ್ಟಿಕರ್ತನಾದ ಬ್ರಹ್ಮನು ಹಗಲಿರುಳು ಹರೆಯಲ ಬರೆಯವನಲ್ಲ.
ಹ ದೇವ.
ಸಾರಥಿ, ನಾವು ಹುಟ್ಟುವಾಗ ಕೆಟ್ಟ ಬರಹ ಬರೆಯಬೇಕಾದರೆ ಆ ಬ್ರಹ್ಮದೇವನಿಗಾದರೂ ಹೊಟ್ಟೆ ಸೂರಿ ಹೆಚ್ಚಿರಬಹುದೋ ಏನು?
ಹ
ನನ್ನ ಲಾಭದಲ್ಲಿ ಇಷ್ಟೇ ಲೆಕ್ಕಿಸಿರಬಹುದೇನು? ಇಂದ್ರಪ್ರಸ್ಥಕ್ಕೆ ಅಧಿಪತಿಯಾದ ಧರ್ಮರಾಯನಿಗೆ ಮುನಿದನೆಂಬುದು ಜನರು ಆಡಿಕೊಂಡಿದ್ದು ಸುಳ್ಳಲ್ಲ.
ಹ
ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ದುರ್ಜನರಿಗೆ ಬಂದ ಆಪತ್ತು, ಸಜ್ಜನರಿಗೆ ಬಂದ ಈಪತ್ತು ಶಾಶ್ವತವಾಗಿ ಇರಲಾರವು.
ಹ ಹ
ಬಡತನ ಬಂದಾಗ ಕುಗ್ಗದೆ, ಸಿರಿತನ ಬಂದಾಗ ಹಿಗ್ಗದೆ, ಕಷ್ಟಗಳು ಸುಖ ದುಃಖಗಳು ಸಹಿಸಲೇಬೇಕು.
ಹ
ಅವು ಎಲ್ಲ ಸಾರಥಿ, ಅವು ಹಗಲಿರುಳು ದಿನ ರಾತ್ರಿ ಕಾಲಂತೆ.
ದೇವ. ಹ
ಸತ್ಯ ಪಾಲನೆಗಾಗಿ ವಿಧಿಯೊಡನೆ ಹೋರಾಡಿ ಸತ್ಯವನ್ನು ಜಯಿಸಿ ಜಯಶೀಲರಾಗಿ ಕೀರ್ತಿಯನ್ನು ಪಡೆಯಬೇಕು.
ಹ ಹ ದೇವ.
ಎಲ್ಲ ಸಾರಥಿ, ಆದ ಕಾರಣ ದುಷ್ಟ ಮುಖದಿಂದ ಕೌರವರೊಡನೆ ಸಕಲ ಸಾಮ್ರಾಜ್ಯವನ್ನೆಲ್ಲ ಸೋತಿರುವ ಕಾರಣ ಎನ್ನ ಅನುಜರಾದ ಭೀಮ ಅರ್ಜುನೊಡನೆ ಆಲೋಚನೆ ಮಾಡಲು ಭರಣವಾಯಿತು.
ಹ ಹ ಹ ದೇವ.
ಸಾರಥಿ, ಜಾಗ್ರತೆಯಿಂದ ಅಂತಃಪುರಕ್ಕೆ ಹೋಗಿ ಎನ್ನ ಅನುಜರಾದ ಭೀಮ ಅರ್ಜುನರನ್ನು ಬರೆಯಲು ಸಾರಥಿ, ಹೋಗ ನೀನು ಜಾಗ್ರತೆ.
ಮಿಷನ್ ಹೇಳೋದು ಪೀಳಾದ ಜಾಗೃತಿ. ನನ್ನ ಕೋಳಿನ ಯಾರು ಮುರ್ಕೊಂಡ ತಿಂದಾರವ್ವ ನನ್ನ ಕೋಳಿನ. ಚಂದದಿಂದ ಸಾಕಿದ್ನವ್ವ ಚಂದದ ಕೋಳಿನ, ಯಾರು ಮುರ್ಕೊಂಡ ತಿಂದಾರವ್ವ ನನ್ನ ಕೋಳಿನ, ಯವ್ವ ಯಾರು ಮುರ್ಕೊಂಡ ತಿಂದಾರವ್ವ ನನ್ನ ಕೋಳಿನ. ಭೀಮಾರ್ಜುನ ಭೀಮಾರ್ಜುನ. ಪುಟ್ಟ ಮತ್ತೆ ನೋಡಿದ್ದೇನೆ ಪುಟ್ಟಗ ಮುಚ್ಚಿತ್ತು, ಪುಟ್ಟ ಮತ್ತೆ ನೋಡಿದ್ದೇನೆ ಪುಟ್ಟಗ ಮುಚ್ಚಿತ್ತು, ಸೂರಂ ಮತ್ತೆ ನೋಡಿದ್ದೇನೆ ಸೂರೆ ಹಾಕಿತ್ತು, ಸೂರಂ ಮತ್ತೆ ನೋಡಿದ್ದೇನೆ ಸೂರೆ ಹಾಕಿತ್ತು. ಚಂದದಿಂದ ಸಾಕಿದ್ನವ್ವ ಚಂದದ ಕೋಳಿನ, ಯಾರು ಮರ್ಕೊಂಡ ತಿಂದಾರವ್ವ ನನ್ನ ಕೋಳಿನ. ಭೀಮಾರ್ಜುನ ಭೀಮಾರ್ಜುನ ಅರ್ಜೆಂಟ್ ಬರ್ಬೇಕು.